ಅನುಮಾನದ ಪಿಶಾಚಿಯಾಗಿದ್ದ ಗಂಡನಿಗೆ ತಕ್ಕ ಪಾಠ ಕಲಿಸಿದ ಹೆಂಡತಿ. ಅನುಮಾನದ ಪಿಶಾಚಿಯಾಗಿದ್ದ ಗಂಡನಿಗೆ ತಕ್ಕ ಪಾಠ ಕಲಿಸಿದ ಹೆಂಡತಿ. ವಿಭಾಳ ಗಂಡ ಇತ್ತೀಚೆಗೇಕೋ ಸಂಶಯದ ಪಿಶಾಚಿಯಂತೆ ಆಡುತ್ತಿದ್ದ. ತನ್ನ ಆಫೀಸಿನ ವೇಳೆಯಲ್ಲಿಯೂ ನಾಲ್ಕೈದು ಸಲ ಅವಳ ಮೊಬೈಲ್ಗೆ ಕರೆ ಮಾಡಿ ಏನು ಮಾಡುತ್ತಿದ್ದೀಯಾ, ಎಲ್ಲಿದ್ದೀಯಾ ಎಂದು ವಿಚಾರಿಸುವುದು. ಆಕೆ ಮೊಬೈಲ್ನ ಕರೆ ತುಂಡರಿಸುವವರೆಗೂ ಮೆಲ್ಲಗೆ ಕೇಳಿಸಿಕೊಳ್ಳುತ್ತಲೇ ಇರುವುದು. ತರಕಾರಿ ಸೊಪ್ಪು ಮಾರುವವರು ಮನೆಯ ಮುಂದೆ ಬಂದಾಗ ಅವಳು ತೆಗೆದುಕೊಳ್ಳಲು ಹೋದರೆ ಎಲ್ಲಿ ಯಾರಾದರೂ ಅವಳ ಮೇಲೆ ಕಣ್ಣು ಹಾಕಿಬಿಡುತ್ತಾರೋ ಎಂದು ಆತಂಕದಿಂದಲೇ ಕಿಟಕಿಯಿಂದ ನೋಡುತ್ತಲೇ ಇರುವುದು. ಹೀಗೆ ಒಂದಲ್ಲ ಎರಡಲ್ಲ ಅವನ ಅತಿರೇಕದ ಬುದ್ಧಿ. ಮೊದಮೊದಲು ವಿಭಾಳಿಗೆ ಗಂಡ ತನ್ನ ಮೇಲೆ ಇಟ್ಟಿರುವುದು ಅತಿಯಾದ ಪ್ರೀತಿ ಅಂದುಕೊಂಡು ಖುಷಿಯಾಗುತ್ತಿದ್ದಳು. ಆದರೆ ಅದು ಪ್ರೀತಿಗಿಂತ ಹೆಚ್ಚು ಅನುಮಾನದ ಧಾಟಿಯಲ್ಲಿಯೇ ಇದೆ ಎಂದು ಬರಬರುತ್ತಾ ಅರ್ಥವಾಯಿತು. ಈಗಂತೂ ಅವಳಿಗೆ ತನ್ನ ಗಂಡ ಮನೆಯಲ್ಲಿ ಇದ್ದರೆ ಉಸಿರುಗಟ್ಟಿಸುವಂತೆ ಆಗುತ್ತಿತ್ತು. ಸದಾ ಎಲ್ಲದರ ಮೇಲೆಯೂ ಸಂಶಯ ಅವನಿಗೆ. ವಿಭಾ ಅಡಿಗೆ ಮನೆಗೆ ಹೋದ ತಕ್ಷಣ ಅವಳ ಫೋನನ್ನು ತೆಗೆದುಕೊಂಡು ಅವಳು ಯಾರು ಯಾರಿಗೆ ಕರೆ ಮಾಡಿದ್ದಾಳೆ, ಯಾರಿಂದ ಕರೆ ಬಂದಿತ್ತು ಎಂದು ಚಾಚೂ ತಪ್ಪದೆ ಚೆಕ್ ಮಾಡುತ್ತಿದ್ದ. ನಂತರ ವಾಟ್ಸಪ್ ತೆಗೆದು ಯಾವುದಾದರೂ ಗೊತ್ತಿಲ್ಲದ ನಂಬರಿಂದ ಮೆಸೇಜು ಬಂದಿದೆಯಾ ಎಂದು ಪರೀಕ್ಷಿಸುತ್ತಿದ್ದ. ಈ ರೀತಿ ಅವನ ಅನುಮಾನದ ಹುತ್ತ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಲೇ ಇತ್ತು. ಆದರೆ ಇದರಿಂದ ಅವನ ಮತ್ತು ಅವನ ಪತ್ನಿಯ ಸಂಬಂಧದಲ್ಲಿ ಬಿರುಕು ಮೂಡುತ್ತಿದೆ ಎಂಬ ಸಂಗತಿ ಮಾತ್ರ ಅವನಿಗೆ ತಿಳಿಯುತ್ತಿರಲಿಲ್ಲ. ಆ ದಿನವೂ ಸಹ ಎಂದಿನಂತೆ ಮಧ್ಯಾಹ್ನದ ವೇಳೆಗೆ ವಿಭಾಳಿಗೆ ಫೋನ್ ಮಾಡಿ ಊಟ ಆಯ್ತಾ, ಮನೆಯಲ್ಲೇ ಇದ್ದೀಯಾ ಎಂದು ವಿಚಾರಿಸಿದ. ಇನ್ನೂ ಅಡುಗೆಯಾಗುತ್ತಿದ್ದರೂ ಚುಟುಕಾಗಿ ಹ್ಞೂ ಮಾಡಿದೆ ಎಂದು ಉತ್ತರಿಸಿದಳು ವಿಭಾ. ಅಷ್ಟೊತ್ತಿಗೆ ಪೇಪರ್ ಬಿಲ್ ಹುಡುಗ ಬಂದನೆಂದು ಕರೆಯನ್ನು ತುಂಡರಿಸದೆ ಅವನಿಗೆ 2 ತಿಂಗಳ ದುಡ್ಡು ಕೊಟ್ಟು ಚಿಲ್ಲರೆ ತೆಗೆದುಕೊಂಡು ಗೇಟ್ ಹಾಕಿ ಮನೆಯ ಒಳಗೆ ಬಂದು ಉಸ್ಸಪ್ಪಾ, ಇನ್ನು ಅನ್ನ ಮಾಡಿ ಊಟ ಮಾಡಿದ್ರಾಯ್ತು ಎಂದುಕೊಂಡು ಅಡುಗೆ ಮನೆಗೆ ಹೋದಳು. ತಟ್ಟನೆ ಗಂಡನಿಂದ ಮತ್ತೊಂದು ಕರೆ ಬಂದಿತ್ತು. ಇವನೇಕೆ ಮತ್ತೆ ಫೋನ್ ಮಾಡುತ್ತಿದ್ದಾನೆ ಎಂದು ಹಲೋ ಎಂದಳು ವಿಭಾ. ಏನೇ ಇನ್ನೂ ಅನ್ನವನ್ನೇ ಮಾಡಿಲ್ಲ, ಆಗಲೇ ಊಟ ಆಯಿತು ಎಂದು ಫೋನ್ ಮಾಡಿದಾಗ ಹೇಳಿದೆ, ಅದೆಷ್ಟು ಸುಳ್ಳು ಹೇಳ್ತಿ ನೀನು, ಎಲ್ಲವನ್ನು ಕೇಳಿಸಿಕೊಂಡೆ ಕಣೆ ನಾನು, ಇನ್ನೂ ಏನೇನು ಸುಳ್ಳು ಇಲ್ಲಿಯವರೆಗೂ ಹೇಳಿ ನಂಬಿಸಿ ನನ್ನ ಮೋಸ ಮಾಡಿದ್ದೀಯಾ ಎಂದು ರೇಗಿದನು. ಗಾಬರಿ ಮತ್ತು ಬೇಸರದಿಂದ ವಿಭಾಳಿಗೆ ಏನು ಮಾಡಬೇಕೆಂಬುದು ತೋಚಲಿಲ್ಲ. ಮಧ್ಯಾಹ್ನದ ಊಟವನ್ನು ಸಹ ಮಾಡದೆ ಹಾಗೆಯೇ ನಿದ್ದೆಗೆ ಜಾರಿದಳು. ಸಂಜೆ ಎದ್ದವಳೇ, ದೇವರೇ, ಮತ್ತೆ ಇವತ್ತೂ ಮನೆಯಲ್ಲಿ ಜಗಳವಾ? ನನ್ನ ಗಂಡನಿಗೇಕೆ ಹೀಗೆ ಅನುಮಾನದ ಪಿಶಾಚಿಯಾದ? ಅಲ್ಲ, ಅಷ್ಟು ಹೊತ್ತು ಕರೆಯನ್ನು ಕಟ್ ಮಾಡದೆ ಕಳ್ಳನಂತೆ ನನ್ನ ಮಾತುಗಳನ್ನು ಕೇಳಿಸಿಕೊಂಡದ್ದು ಅವನಿಗೆ ತಪ್ಪು ಎನಿಸಲಿಲ್ಲ. ಆದರೆ ಊಟ ಮಾಡಿದೆ ಎಂದು ಹೇಳಿದ್ದು ಅವನಿಗೆ ದೊಡ್ಡ ತಪ್ಪಾಯಿತಂತೆ.